ನಾನಿವಾಗ ಉತ್ತರ ಇದ್ದೀನಿ ಹಾಗೂ ಈ ಇರೋ ತಾಲೂಕು ಯಾವುದಂದ್ರೆ ಕುಮಟಾ. ಇವಾಗ ಕುಮಟಾಯಿಂದ ಮಿರ್ಜಾನ್ ಫೋರ್ಟ್ ಅಂತ ಒಂದು ಫೋರ್ಟ್ ಇದೆ, ಅದನ್ನ ನೋಡೋಕೆ ಹೋಗ್ತಾ ಇದ್ದೀವಿ. Hi bro.
Hi hi.
ಇವಾಗ ಇವರ ಜೊತೆ ನಮ್ಮ ಪ್ರಯಾಣ. ನಡೀರಿ ಅಣ್ಣ, ಹೋಗೋಣ.
ಹಲೋ.
ನಾವಿವಾಗ ಹೋಗೋ ದಾರಿಯಲ್ಲಿ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ಹೆಗಡೆ ಗ್ರಾಮ ದೇವತೆ ಅಂತ. ಇಲ್ಲಿರೋ ದೇವಸ್ಥಾನ ಅದ್ಭುತವಾಗಿರುತ್ತೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಕೊನೆಗೂ ದೇವರ ಆಶೆ ತೊಗೊಂಡು ಹೋಗ್ತಾ ಇದೀವಿ. ಇವಾಗ ನಾವು ಹೋಗ್ತಾ ಇರೋದು ಮಿರ್ಜಾನ್ ಫೋರ್ಟ್ಗೆ. ಕೊನೆಗೂ ನಾವು ಫೋರ್ಟ್ಗೆ ಹೋಗ್ಬೇಕಾದ್ರೆ ಅರ್ಧ ದಾರಿಗೆ ಒಂದೇ ಬಿಟ್ವಿ. ಇವಾಗ ನಾವು ನದಿ ದಾಟಬೇಕು, ಆ ಕಡೆ ದಂಡೆಗೆ ಹೋಗ್ಬೇಕು. ಆ ಕಡೆ ದಂಡೆಗೆ ಹೋಗ್ಬೇಕಂದ್ರೆ ಇವಾಗ ಇಲ್ಲಿ ಬೋಟ್ ಬರಬೇಕು. ಇವಾಗ ಆ ದಂಡೆಯಲ್ಲಿ ಬೋಟ್ ಇದೆ, ಇವಾಗ ಇಲ್ಲಿ ಬರುತ್ತೆ. ನಮ್ಮ ಗಾಡಿನ ತೊಗೊಂಡು ಹೋಗ್ತೀವಿ. ನೋಡೋಣ, ಫಸ್ಟ್ ಟೈಮ್ ನಾನು ಯಾವಾಗಲೂ ಗಾಡಿ ಜೊತೆ ಹೋಗಿಲ್ಲ, ಬೋಟಲ್ಲಿ ನಾರ್ಮಲಾಗಿ ಹೋಗಿದ್ದೀನಿ. ಇವಾಗ ನೋಡೋಣ ಹೆಂಗೆ ಸಾಗಾಣಿಕೆ ಮಾಡ್ತಾರಂತ. ಹಾಗೆ ಒಬ್ಬ ವ್ಯಕ್ತಿಗೆ 5 ರೂಪಾಯಿ ತೊಗೊತಾರೆ, ಗಾಡಿ ಇದ್ದರೆ 10 ರೂಪಾಯಿ ತೊಗೊಂತಂತೆ. ನಮ್ಮದು ಟೋಟಲ್ 3 ಜನ ಇದ್ದೀವಿ, 15 ರೂಪಾಯಿ ಹಾಗೂ ಗಾಡಿ ಒಂದು 10 ರೂಪಾಯಿ, 25 ರೂಪಾಯಿ. ಕೊನೆಗೂ ಬೋಟ್ ಬಂದೇ ಬಿಡ್ತು. ನೋಡೋಣ ಇವಾಗ ಹೆಂಗೆ ಸಾಗಾಣಿಕೆ ಮಾಡ್ತಾರಂತ. ಇಲ್ಲಿ ಏನೋ ಸ್ವಿಚ್ಚು ಗಿಚ್ಚು ಏನೋ ಇಕ್ಕವ್ರೆ, ಇದೇ ಆನ್ ಮಾಡ್ತಾ ಇರ್ಬೋದು. ಇವಾಗ ದಾರ ಎಲ್ಲ ತೆಗಿತವ್ರೆ, ಹೋಗುತ್ತೆ ನಮ್ಮ ಬೋಟು. ಸ್ಟಾರ್ಟ್ ಆಗುತ್ತೆ ಬೋಟು. ಕೊನೆಗೂ ನಾವು ದಂಡೆಗೆ ಬಂದೇ ಬಿಟ್ವಿ. ಇವಾಗ ಬೋಟ್ ಪಾರ್ಕಿಂಗ್ ಮಾಡಿದ್ದಾರೆ, ನಮ್ಮ ಗಾಡಿ ಬರ್ತಾ ಇದೆ. ಇವಾಗ ತಾನೇ ಬೋಟ್ ದಾಟಿ ಬರೋ ದಾರಿಯಲ್ಲಿ ಒಂದು ಗೇಮ್ ಆಡ್ತಾ ಇದ್ರು. ಇದು ದೀಪಾವಳಿಗೆ ಇವ್ರು ಆಡ್ತಾರಂತೆ. ಯಾವ ಗೇಮ್ ಹೆಸರು ಅಂತ ಹೇಳ್ತೀನಿ, ಸೋಲುಗಾಯಿ. ಅಣ್ಣ, ಗೇಮ್ ಹೆಸರೇನು? ಈ ಆಟದ ಹೆಸರು ಸೋಲುಗಾಯಿ ಅಂತ. ಅಲ್ಲಿ ಇದಾರಲ್ಲ, ಅವ್ರ ಕೈಲಿ ಕಲ್ಲಿರುತ್ತೆ, ಅಲ್ಲಿಂದ ಇಲ್ಲಿರೋ ಕಾಯಿಗೆ ಹೊಡಿಬೇಕು. ಹೊಡೆದು ಎಷ್ಟು ಚಾನ್ಸಲ್ಲಿ ಹೊಡಿಬೇಕು? ಎಷ್ಟು ಚಾನ್ಸಲ್ಲಿ ಹೊಡಿಬೇಕು? ಅಲ್ಲಿಂದ ಇಲ್ಲಿ ಎಷ್ಟು ಚಾನ್ಸಲ್ಲಿ ಹೊಡಿಬೇಕು? ಎಷ್ಟು ಆದ್ರೆ ಕಲ್ಲು ಗುಂಡು ಗುಂಡು ಎಸಿತಾರೆ, ಅದು ಬಂದ್ಬಿಟ್ಟು ಈ ಕಾಯಿಗೆ ಬೀಳ್ಬೇಕು. ಬಿದ್ರೆ ಗೆದ್ದಂಗೆ. ಇವಾಗ ಇಲ್ಲಿ ಹೊಡೆದಿಕ್ಕಿದ್ದಾರೆ ಒಂದು ಐದಾರು ಕಾಯಿ. ನೋಡೋಣ ಇವಾಗ ಯಾರೋ ಹೊಡಿತಾರಂತ. ಟ್ರೈ ಮಾಡ, ನೀ ಟ್ರೈ ಮಾಡು.
ನೀವು ಟ್ರೈ ಮಾಡಿದ್ರಿ? ನೀವು ಟ್ರೈ ಮಾಡಿ ಟ್ರೈ ಮಾಡು ಅಣ್ಣ. ನಾವು ಆಡ್ಲಿಕ್ಕೆ ಅಡ್ಡಿಲ್ಲ, ಆಡು ಕಡಿಲ್ಲ ಅಲ್ಲ
ಹಾ,
ಮಕ್ಕಳೆಲ್ಲ ಅವ್ರೆ ಬೇಡ, ಸುಮ್ಮನೆ ಟ್ರೈ ಮಾಡುದು.
ಇವಾಗ ನಮ್ಮ ಅಣ್ಣ ಟ್ರೈ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಅಣ್ಣ ಗುಂಡು ಎಸಿತಾ ಇದ್ದಾರೆ.
100 ರೂಪಾಯಿ. ನೀವು ಹೊಡೆಯುದಿಲ್ಲ. ನಾನು ನೀವು ಹೊಡೆದ್ರೆ ನಾನು 100 ರೂಪಾಯಿ ಕೊಡ್ತೇನೆ. 10 ಗುಂಡು ಹೊಡಿತು. ಆಯ್ತು. ಎಂತ ಇಬ್ರಿಗೆ ಹೋದನು.
ಓ, ಜಸ್ಟ್ ಮಿಸ್. ಅಯ್ಯೋ, ನಮ್ದು ಹೋಗೋ ಡೌಟ್.
ಓ, ಜಸ್ಟ್ ಮಿಸ್. ಟ್ರೈ ಮಾಡ್ತೀರಾ ಮತ್ತೆ?
ಕೊನೆಗೂ ಯಾರೋ ಕಾಯಿ ಹೊಡೆದ್ರು ನೋಡಿ, ಯಾವ ಥರ ಹೊಡೆದಿದ್ದಾರೆ. ಆ ಟೈಮಲ್ಲಿ ನಾವು ಕರೆಕ್ಟಾಗಿ ವಿಡಿಯೋ ಮಾಡಿಲ್ಲ. ಯಾರು ಹೊಡೆದಿದ್ದು ಅದರಲ್ಲಿ? ಇವಾಗ ಆಟ ಮುಗಿಸ್ಕೊಂಡು, ಅಣ್ಣ ಆಟ ಚೆನ್ನಾಗಿತ್ತು, ಬಾಯ್. ಇವಾಗ ಇಲ್ಲಿಂದ ಫೋರ್ಟ್ಗೆ ಓಡ್ತಾ ಇದ್ದಾರೆ. ಕೊನೆಗೂ ಮಿರ್ಜಾನ್ ಫೋರ್ಟ್ಗೆ ಬಂದೇ ಬಿಟ್ವಿ. ನಮ್ಮ ಕಣ್ಣು ಮುಂದೆನೇ ಇದೆ ಫೋರ್ಟು. ಇವಾಗ ಇಲ್ಲಿಂದ ನಾವು ಒಳಗಡೆ ಹೋಗ್ಬೇಕು. ಆ ಒಂದು ಕೊನೆಗೂ ಫೋರ್ಟಿಗೆ ಬಂದೇ ಬಿಟ್ವಿ. ಇವಾಗ ಫೋರ್ಟ್ ಮುಂದೆನೇ ಇದ್ದೀವಿ. ಈ ಫೋರ್ಟ್ ಬಗ್ಗೆ ಡೀಟೇಲ್ ಆಗಿ ಗೊತ್ತಿರೋದು ನಮ್ಮ ದಾಮೋದರ್ ಬ್ರೋಗೆ. ದಾಮೋದರ್ ಬ್ರೋ, ಒಂದೆರಡು ಮಾತು ಈ ಫೋರ್ಟ್ ಬಗ್ಗೆ.
ಡೀಟೇಲ್, ಇದು ತುಂಬಾ ಹಳೆ ಫೋರ್ಟ್.
ಹಾಂ,
ಮತ್ತೆಂತ ಗೊತ್ತಿಲ್ಲ, ಎಲ್ಲ ಓದ್ಬೇಕು ಈಗ.
ಹೌದಾ?
ನೇಮ್ ಮೇರಿ ಜಾನ್ ಫೋರ್ಟ್ ಅಂತ ಇತ್ತು.
ಹಾಂ.
ಮೇರಿ ಜಾನ್ ಅಂತ.
ಹಾಂ,
ಅದು ಹೋಗ್ತಾ ಹೋಗ್ತಾ ಮಿರ್ಜಾನ್ ಆಗಿದೆ.
ಹೌದಾ? ಎಲ್ಲರೂ ಕರಿಯಕ್ಕೆ ಸ್ಟಾರ್ಟ್ ಮಾಡಿದ್ರಾ ಇಲ್ಲ ಏನನ್ನ?
ಅದು ಹಾ, ಎಲ್ಲ ಫಾರಿನರ್ಸ್ ಔಟ್ಸೈಡರ್ಸ್ ಎಲ್ಲ ಬಂದು ಹೋಗೋದು ಆ ಥರ ಟ್ರಾನ್ಸ್ಲೇಟ್ ಆಗೋದು.
ಹಾಂ, ಓಕೆ. ಅಣ್ಣ, ನಿಮ್ಮ ಹತ್ರ ಇದು ಈ ಡ್ರೋನ್ ಶಾಟ್ ಇದೆಯಲ್ಲ ಇದ್ರದ್ದು?
ಹಾ.
ಓಕೆ, ಅಣ್ಣ ಹತ್ರ ಒಂದು ಡ್ರೋನ್ ಶಾಟ್ ಇದೆ. ಇದು ನಾವು ನೋಡೋಕೆ ಹೀಗಿದೆ, ಮೇಲೆಯಿಂದ ಒಳ್ಳೆ ವ್ಯೂ ಇದೆ. ಅದನ್ನ ನಾನು ಡ್ರೋನ್ ಶಾಟ್ನ ಒಂದು ಕ್ಲಿಪ್ ಹಾಕ್ತೀನಿ ನೋಡಿ. ಹಾಗೆ ಮೇಲೆ ಬಂದ್ವಿ. ಇವಾಗ ಫಸ್ಟ್ ವ್ಯೂ ಹೀಗಿದೆ.
ಬರಬೇಡ, ಓಡೋಗು. ಹಾಂ, ready, 1 2 3 start. Slow slow motion. ಇದು ಅಣ್ಣ ಬಾವಿನಾ? ಇದು ಆಗಿನ ಕಾಲ ಬಾವಿ. ಹೇಗಿದೆ ಮಿರ್ಜಾನ್ ಫೋರ್ಟಿಂದ ಒಳಗಡೆ ಬಂದು ಹಾಗೆ ಸ್ವಲ್ಪ ಮುಂದೆ ಬಂದರೆ ಬಲ ಭಾಗದಲ್ಲಿ ಈ ಎಂಟ್ರೆನ್ಸ್ ಸಿಗುತ್ತೆ. ಅಲ್ಲಿರೋ ಎಂಟ್ರೆನ್ಸ್ ಹಾಗೆ ಬಂದರೆ ಇಲ್ಲೊಂದು ಬಾವಿ ಸಿಗುತ್ತೆ. ಸದ್ಯಕ್ಕೆ ಬಾವಿ ಕ್ಲೋಸ್ ಮಾಡಿದ್ದಾರೆ.
ಬಾವಿ ಮೊದಲು ಇದ್ದದ್ದು, ಬಟ್ ಇವಾಗ ನೋಡ್ಲಿಕ್ಕೆ 2ರಿಂದ 3 ಬಾವಿ ಅಷ್ಟೇ ಸಿಗ್ತದೆ.
ಹಾಂ,
ಬಾಕಿದೆಲ್ಲ ಮುಚ್ಚಿದ್ದಾರೆ.
ಇದೊಂದು ಅಲ್ಲೊಂದು ಮುಚ್ಚಿಬಿಟ್ಟಿದ್ದಾರೆ ಅಣ್ಣ.
ಹಾ, ಬಾಕಿದೆಲ್ಲ ಮುಚ್ಚಿದ್ದಾರೆ. ಬಟ್ ಇಲ್ಲಿ ತನಕ ಇದ್ದದ್ದು 9 ಬಾವಿ.
ಹಾಂ, 9.
11 ಎಕರೆ ಪ್ರದೇಶದಲ್ಲಿ 9 ಬಾವಿ.
ನೀವು ಫಸ್ಟ್ ಬರ್ಬೇಕಾದ್ರೆ ಇದು ಕ್ಲೋಸ್ ಆಗಿದ್ದೇನೆಲ್ಲ? ಫಸ್ಟಿಂದನೂ ಕ್ಲೋಸ್ ಇತ್ತಣ್ಣ?
ಇಲ್ಲ ಬ್ರದರ್, ಅದನ್ನೆಲ್ಲ ತುಂಬಾ ಮೊದಲೇ ಕ್ಲೋಸ್ ಮಾಡಿದ್ದಾರೆ.
ಹಾಂ,
ಇವಾಗ ಅದೇ 2ರಿಂದ 3 ಅಷ್ಟೇ ನೋಡ್ಲಿಕ್ಕೆ ಸಿಗ್ತದೆ ನಮಗೆ.
ಓ ನೆಕ್ಸ್ಟ್ ಅಣ್ಣ ಇನ್ನೇನು ಸಿಗುತ್ತೆ ನೋಡೋಕ್ಕೆ?
ಇಲ್ಲ ಬ್ರದರ್,
ಹಾಂ, ಇದು ಬಾವಿ ಬಿಟ್ಟರೆ ಮುಂದೆ.
ಬೇರೆ ಬ್ರದರ್ ಅದೇ ಗುಪ್ತ ಗುಹೆ ಎಲ್ಲ ಇತ್ತು.
ಹಾಂ,
ಅದೆಲ್ಲ ಯಾವುದು ಈಗ ಇಲ್ಲ, ಎಲ್ಲ ಕ್ಲೋಸ್ ಆಗಿದೆ. ಈಗ ಕೆಲವೊಂದಿಷ್ಟು ಈಗ ಅಲ್ಲೆಲ್ಲ ಏನು ನೋಡ್ತಿದ್ದೀರಲ್ಲ ಬ್ರದರ್, ಅದಷ್ಟು ಈಗ ಇವಾಗ ಮಾಡಿರೋದು.
ಹ್ಞೂ, ಹೌದು.
ಈ ಆರ್ಕಿಟೆಕ್ಚರ್ ಮೊದಲು ಇಲ್ಲಾಗಿತ್ತು, ಅಂದರೆ ಈ ಶೇಪ್ ಇಲ್ಲಾಗಿತ್ತು.
ಹಾಂ
ಈಗ ಒಂದು 15-20 ವರ್ಷದ ಹಿಂದೆ ಈ ಶೇಪ್ ಇಲ್ಲಾಗಿತ್ತು.
ಹಾಂ
ಇವಾಗ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಈಗ ಕಟ್ತಾ ಇರೋದು. ಇದೆಲ್ಲ ಒರಿಜಿನಲ್ ಇರುವುದಲ್ಲ, ಯಾವುದು ಒರಿಜಿನಲ್ ಶೇಪ್ ಅಲ್ಲ.
ಹಾಂ, ಹ್ಞೂ.
ಅಂದ್ರೆ ಶೇಪ್ ಅದೇ ಮೊದಲಿಂದೊಂದೇನು ಅವ್ರದ್ದು ಮ್ಯಾಪ್ ನೋಡ್ಕೊಂಡು ಈ ಶೇಪ್ ಮಾಡಿರೋದು.
ಇಲ್ಲಿ ಸೆಕ್ಯೂರಿಟಿ ಯಾರು ಇಲ್ಲ ಅಣ್ಣ?
ಸೆಕ್ಯೂರಿಟಿ ಇರ್ತಾರೆ ಬ್ರದರ್. ಇವತ್ತು ಹಬ್ಬ ಅಂತ ಮೆಣಸು ಅಂತಾರೆ.
ಕಾಳು ಮೆಣಸು ಅಂದ್ರೆ ಅಣ್ಣ?
ಕಾಳು ಮೆಣಸು, ಮೆಣಸಿನಕಾಳು, ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರು ಇಂಪೋರ್ಟ್ ಆಗ್ತಿತ್ತು ಬೇರೆ ಕಡೆಗೆಲ್ಲ.
ಮೆಣಸಿನ್ಕಾಳು, ಪೆಪ್ಪರ್, ಹೌದು. ಹಾಂ
ಅದನ್ನ ಇಂಪೋರ್ಟ್ ಮಾಡೋರು ಅವ್ರು ಕಾಳು ಮೆಣಸಿನ ರಾಣಿಯಳೆ ಫೇಮಸ್ ಆಗಿರೋ ಚೆನ್ನಭೈರದೇವಿ.
ಹಾಂ ಹಾಂ
ಅದೇ ಆ ಟೈಮಲ್ಲಿ ಟ್ರಾನ್ಸ್ಪೋರ್ಟೇಷನಿಗೆ ಅದಕ್ಕೆ ಇದಕ್ಕೆಲ್ಲ ಸೂಟೇಬಲ್ ಆಗೋ ಥರ ನಿರ್ಮಾಣ ಮಾಡಿದ್ದಾರೆ ಅಂತ ಇತಿಹಾಸ ಇದೆ.
ಹಾಂ
ಅದೇ ಬ್ರದರ್, ಕೋಟೆಯ ಒಳಗಡೆ ಒಂದು ಮುಖ್ಯ ದ್ವಾರ, ಒಂದು ಗುಪ್ತ ದ್ವಾರ, 9 ಬಾಗಿಲು, ದೊಡ್ಡ ದರ್ಬಾರ್ ಹಾಲ್.
ಹ್ಞೂ ಹಾಂ ಹಾಂ ಹ್ಞೂ
ಅದು ದರ್ಬಾರ್ ಹಾಲ್ ಇರ್ಬೇಕು ಬ್ರದರ್. ಆ ಕಡೆ ನೋಡಿದ್ರಲ್ಲ, ಅದು ದರ್ಬಾರ್ ಹಾಲ್.
ಹ್ಞೂ,
ಮಾರುಕಟ್ಟೆ ಜಾಗ, ನಾವು ಆ ಕಡೆಗೆ ಹೋಗಿ ಬಂದ್ರಲ್ಲ ಬ್ರದರ್, ಅದು ಮಾರುಕಟ್ಟೆ ಜಾಗ.
ಹೌದು.
ಅದು ಆ ಕಡೆ ಒಂದು ಬಾವಿ ಇತ್ತ, ಅದು ಮಾರುಕಟ್ಟೆ ಜಾಗ.
ಕೂತ್ಕೊಳ್ಳೋಕ್ಕೆ ಜಾಗ ಐತಲ್ಲ. ಹ್ಞೂ, ಇಲ್ಲಿ ಕ್ಯಾಮ್ರಾ ಅಲೋ ಮಾಡ್ತಾರಣ್ಣ?
ಕ್ಯಾಮ್ರಾ ಮೊಬೈಲಲ್ಲೂ ಇದೆ ಬ್ರದರ್, ಡ್ರೋನ್ ಶೂಟು ಮತ್ತೆ DSLR ಇಲ್ಲ.
ಹ್ಞೂ, ನಮ್ಮ ಇಲ್ಲಿರೋ ಫೋರ್ಟ್ ಗೈಡ್ ನೀವೇನಾರ ಬಂದರೆ ಸಿಗ್ತಾರೆ.
ಟಿಕೆಟ್ ಕಾಣಿಸಿ, ಟಿಕೆಟ್ ಇಲ್ಲ, ಫೈನ್ ಆಗ್ತದೆ 500 ರೂಪಾಯಿ. ಕೊಡ
VIP pass ಉಂಟು ನಮ್ಮಂತೆ ಟಿಕೆಟ್ ಅಂದ್ರೆ.
ಕೊಡಿ ನೋಡ.
ಕೊನೆಗೂ ಮಿರ್ಜಾನ್ ಫೋರ್ಟ್ ನೋಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ. ಕೊನೆಗೂ ಹೇಳ್ಬೇಕಂದ್ರೆ ಮಿರ್ಜಾನ್ ಫೋರ್ಟ್ ಚೆನ್ನಾಗಿತ್ತು. ಮಳೆ ಬಂದು ಆಲ್ಮೋಸ್ಟ್ ಎಲ್ಲ ಬಿದ್ದೋಗಿದೆ. ಇರೋದನ್ನ ಈ ಥರ ಕಟ್ಟಿ ರೆಡಿ ಮಾಡಿದ್ದಾರೆ. ಅಲ್ಲಿ ಅಲ್ಲಿ ಎಲ್ಲ ಕಡೆ ಅಂತಲ್ಲ, ಅಲ್ಲಿ ಅಲ್ಲಿ ರೆಡಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಟೂರಿಸ್ಟ್ ಪ್ಲೇಸ್ ಅಂದರೆ ತುಂಬ ಚೆನ್ನಾಗಿದೆ, ಎಲ್ಲ ಬಂದು ವಿಸಿಟ್ ಮಾಡ್ಬೋದು. ನೀವ್ಯಾರ ನೋಡ್ತಾ ಇದ್ರೆ ಆದಷ್ಟು ಬಂದು ವಿಸಿಟ್ ಮಾಡಿ. ಯಾರನ್ನ ಕುಮಟಾ ಕಡೆ ಬಂದರೆ ಇಲ್ಲ ಒನ್ ಅವರಾಗ ಹತ್ರ ಆಗುತ್ತೆ, ಹಾಗೆ ಗೋಕರ್ಣಗೂ ಹತ್ರ ಆಗುತ್ತೆ. ಈ ರಸ್ತೆಯಲ್ಲಿ ಬಂದರೆ ಇದೊಂದು ವಿಸಿಟ್ ಮಾಡಿ ಹೋಗಿ ಫೋರ್ಟ್ಗೆ. ಇಲ್ಲಿ ಇಲ್ಲಾಂದ್ರೂ ವೀಕೆಂಡಲ್ಲಿ ಶನಿವಾರ ಹಾಗೂ ಭಾನುವಾರ ಒಂದು 3000 ಜನನ ಬಂದೇ ಬರ್ತಾರೆ. 3000 ಅಂದರೆ 2000 ಜನ ಬಂದೇ ಬರ್ತಾರೆ, ಅದಂತೂ ಮಿಸ್ ಇಲ್ಲ.
ಹಾಂ, ಇನ್ನೊಂದು ಖುಷಿ ವಿಷಯ ಏನಂದರೆ ಇಲ್ಲಿಗೆ ಎಂಟ್ರಿ ಫೀಸ್ ಯಾವುದೇ ಇಲ್ಲ, ಫ್ರೀಯಾಗಿ.
ಚಾವಿ ಗಾಡಿಗೆ.
ಕೊನೆಗೂ ಕೀ, ಬೈಕ್ ಕೀಯನ್ನು ಇದರಲ್ಲೇ ಬಿಟ್ಟು ಹೋಗಿದ್ವಿ.
ಇವ ಒಂದು ಕೆಲಸನೇ ಅದು, ಎಲ್ಲಿಗೆ ಬೇಕಾದ್ರೂ ಹೋಗಿ.
ಹಾಂ ಹಾಂ,
ನಮ್ಮೂರು ಬ್ರೋ, ನಮ್ ಗಾಡಿ ಯಾರು ಮುಟ್ತಾರೆ?
ಇವನ್ ಗಾಡಿಗೆ ಪ್ರೆಸ್ ಅಂತ ಇದೆ, ಯಾರು ಮುಟ್ತಾರೆ, ನಮ್ಮ ಗಾಡಿಗೆ ಇಲ್ಲ.
ಎಲ್ಲಿ
ಮಿರ್ಜಾನ್ ಫೋರ್ಟ್ ಹೇಗಿತ್ತು ಬ್ರದರ್?
ಬ್ರೋ? ಚೆನ್ನಾಗಿತ್ತು ಬ್ರೋ ನೋಡೋ ಸ್ಥಳ. ಹಾಗೆ ಮಳೆ ಬಂದೆಲ್ಲ ಹೋಗಿದೆ, ಆದರೆ ಅದ್ಭುತವಾಗಿದೆ. ಗ್ರೀನರಿ ಥರ ಇದೆಯಲ್ಲ ಎಲ್ಲ. ನಾ ಇವಾಗ 17 ಡಿಸ್ಟಿಕ್ಕಲ್ಲಿ ಇಲ್ಲಾಂದ್ರೆ ಒಂದು 3-4 ಕೋಟೆ ಸುತ್ತಿದ್ದೀನಿ.
ಹಾ
ಆ ಕೋಟೆಯಲ್ಲಿ ಈ ಕೋಟೆ ಡಿಫ್ರೆಂಟ್ ಆಗಿದೆ.
ಹಾ,
ಚಿಗುರು ಹಸಿರು ಗ್ರೀನರಿ ಆಗಿದೆ, ಅದ್ಭುತವಾಗಿದೆ ನೋಡೋಕೆ. ಆ ಬ್ರೋದು ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಉತ್ತರ ಕನ್ನಡದ ಎಲ್ಲ ಆಲ್ಮೋಸ್ಟ್ ಪ್ಲೇಸಸ್ಸು ಚೆನ್ನಾಗಿರೋ ಕವರ್ ಮಾಡ್ತಾರೆ ಅವರು. ಇನ್ಸ್ಟಾಗ್ರಾಮ್ ID ಹಾಕಿರ್ತೀನಿ, ಹೋಗಿ ಒಂದ್ಸರಿ ಸರ್ಚ್ ಮಾಡಿ, ಒಳ್ಳೊಳ್ಳೆ ಪ್ಲೇಸಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಿಮಗೆ ಈ ಕಡೆನ ಬಂದರೆ ಭೇಟಿ ನೀಡಿ.
thank you so much.